ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಬೆಳಗ್ಗೆನೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಹುಳಿಯನ್ನು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ರಾತ್ರಿ ಉಳಿದಿರೋ ಅನ್ನ ಇತ್ತು, ಅದರಲ್ಲೇ ಮಾಡ್ತಾಯಿದ್ದೀನಿ. ಮಾಮೂಲಿ ಮನೆಯಲ್ಲಿ ಹೇಗೆ ಹುಳಿಯನ್ನು ಮಾಡ್ತೀವೋ ಅದೇ ಥರನೇ ಒಲೆ ಮೇಲೆ ಸ್ವಲ್ಪ ಎಣ್ಣೆ, ಬಾಣಲೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಬೇಕಂದರೆ ಬೆಳ್ಳುಳ್ಳಿ ಬೇಳೆ ಹಾಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದೇನು ಹುಳಿಯನ್ನಕ್ಕೆ ಈರುಳ್ಳಿ ಹಾಕೋತಾ ಇದ್ದೀರಾ ಅಂತ ಕೇಳ್ಬೋದು. ಹೌದು, ನೋಡಿತ್ತು, ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿದ್ರೆ ನಿಮಗೇ ಟೇಸ್ಟ್ ಗೊತ್ತಾಗುತ್ತೆ. ಆಮೇಲೆ ಈರುಳ್ಳಿ ಎಲ್ಲ ಹುರ್ಕೊಂಡಾದಮೇಲೆ ಅರಿಶಿನ ಪುಡಿ, ಬೇಳೆ ಸಾಂಬಾರು ಪುಡಿ, ಹಾಗೆಯೇ ಚಿಲ್ಲಿ ಪೌಡರ್, ಹುಣಸೆ ರಸ ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಗಟ್ಟಿ ಆಗೋವರೆಗೂ ಕುದಿಸ್ಕೋಬೇಕು. ಬೇಕಂದರೆ ಬೆಲ್ಲ ಹಾಕೋಬೋದು, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಈಗ ನೋಡ್ತಾ ಇದ್ದೀರಲ್ಲ, ಈ ಅದಕ್ಕೆ ಬರೋ ತನಕ ಬೇಯಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಅನ್ನ ಬೆಂದೋದಂಗಾಗಿತ್ತು. ನನಗೆ ತುಂಬ ಇಷ್ಟ ಈ ಥರ ಬೆಂದೋಗಿದ್ದರೆ. ಈ ಚಿತ್ರಾನ್ನ, ಮೊಸರನ್ನ ಮತ್ತು ಹುಳಿಯನ್ನಕ್ಕೆ ತುಂಬ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ನನಗೆ ಬೇಕಾದ ಹಾಗೆ ನಾನು ಮಾಡ್ಕೊಂಡಿದ್ದೀನಿ. ಬೇಕಂತಂದರೆ ಉದುದ್ರಾಗಿ ನೀವು ಮಾಡ್ಕೋಬೋದು. ಇವಾಗ ಉಪ್ಪು, ಖಾರ, ಹುಳಿ ಎಲ್ಲ ನೋಡ್ತಾ ಇದ್ದೀನಿ. ಬೇಕಂದರೆ ಸಪ್ಪೆ ಆದರೆ ಉಪ್ಪು ಹಾಕೋಬೋದು ಅಂತಂದ್ಬಿಟ್ಟು ಇವಾಗ ಹದವಾಗಿ ಕರೆಕ್ಟಾಗಿ ಹುಳಿಯನ್ನು ರೆಡಿ ಆಯಿತು. ಇದು ಬೆಳಗಿನ ತಿಂಡಿಗೆ ಅಂತ ಮಾಡ್ಕೊಂಡಿರೋದು. ಅಲ್ದಿರ ನಾನು ನಿನ್ನೆ ದಿವಸ ಎಲ್ಲ ಹುರುಳಿಕಾಳು ಮತ್ತು ಹೆಸ್ರು ಕಾಳನ್ನು ನೆನೆ ಹಾಕಿದೆ. ಹೆಸ್ರು ಕಾಳು ಮೊಳಕೆ ಕಟ್ಟಿ ತುಂಬ ದಿನವೇ ಆಗಿತ್ತು. ಮಗ ಬರ್ತಾಯಿದ್ದೀನಿ ಕಣಮ್ಮ ಅಂತ ಹೇಳ್ದ. ಯಾಕೆ ಅಂದರೆ ನಂಜನಗೂಡು ಜಾತ್ರೆ ಇದೆ ಶುಕ್ರವಾರ, ಹೋಗಿ ಹಣ್ಣು ಜವನ ಎಸಿಬೇಕು. ಅಂದರೆ ಎರಡು ಬಾಳೆಹಣ್ಣಿಗೆ ಜವನ ಸಿಕ್ಸಿ ಕೊಡ್ತಾರೆ. ದವನ ಅಂತ ಹೇಳ್ತಾರೆ, ಜವನ ಅಂತ ಹೇಳ್ತಾರೆ, ನಾವು ಜವನ ಅಂತ ಹೇಳ್ತೀವಿ. ಇದನ್ನು ಸಿಕ್ಸಿ ಕೊಡ್ತಾರೆ, ಅದನ್ನು ತೇರಿಗೆ ಎಸಿತಕ್ಕಂಥದ್ದು. ಹಾಗಾಗಿ ಮಗ ಬಂದಿದ್ದಾನೆ. ಯಾಕೆಂದರೆ ಇವತ್ತಿನ ದಿನ ಯಾವತ್ತು ನಮಗೆ ಶುಕ್ರವಾರ ದಿನ ಅಲ್ಲ ಜಾತ್ರೆ, ಡೇಟಿನ ಪ್ರಕಾರ ಹೋಗ್ತಾಯಿಲ್ಲ ನಾನು, ಹಬ್ಬದ ದಿನದಿಂದನೇ ಹೋಗ್ತೀನಿ. ಈ ಒಂದು ಜಾತ್ರೆ ದಿನ ನನಗೆ ಫೈನಲ್ ಜಡ್ಜ್ಮೆಂಟ್ ಕೋರ್ಟಲ್ಲಾಯಿತು. ನಮ್ಮ ತಂದೆ ಪ್ರಾಪರ್ಟಿ ಮೇಲೆ ನಾನು ಕೋರ್ಟಿಗೆ ಹೋಗಿದ್ದೆ. ಹಾಗಾಗಿ ಅವತ್ತೇ ಸಹ ಜಡ್ಜ್ಮೆಂಟ್ ಸಿಕ್ತು. ಬಟ್ ನೆಕ್ಸ್ಟ್ ಇಯರ್ ಅದೇ ಥರನೇ ನಮ್ಮ ಯಜಮಾನ್ರ ಮನೆ ಕಡೆಯಿಂದನೂ ಸಿಕ್ತು. ಬಟ್ ಇದು 3-4ನೇ ವರ್ಷ ನಡೀತಾ ಇದೆ. ಈ ಸಲನೂ ಸಹ ಎಲ್ಲ ಫೈನಲಾಗಿ ಮಾತಾಡೋಣ ಬನ್ನಿ ಅಂತ ನಮ್ಮ ತಾಯಿ ಮನೆ ಕಡೆಯಿಂದ ನಮ್ಮನ್ನು ಕರೆದಿದ್ದಾರೆ. ಬಂದು ಕೂತು ಮಾತಾಡಿ ತೀರ್ಮಾನ ಮಾಡ್ಕೊಳ್ಳೋಣ ಅಂತ. ಬಟ್ ನಿಜವಾಗ್ಲೂ ನಮ್ಮ ತಂದೆ ಮನೆ ದೇವರು ನಮ್ಮ ಕೈ ಹಿಡ್ದಿದ್ದಾರೆ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಕಾರಣ ಏನಂತಂದರೆ, ನಾನು ಬುದ್ಧಿ ಬಂದಾಗಲಿಂದನೂ ಒಂದು ಪ್ಲೇಸ್ ತೋರಿಸ್ತೀನಿ, ಸಾಧ್ಯ ಆದರೆ ಒಳಗಡೆ ಹೋಗೋಕ್ಕೆ ಸಾಧ್ಯ ಆದರೆ ತೋರಿಸ್ತೀನಿ. ನಾನು ನಂಬ್ತಾ ಇರಲಿಲ್ಲ, ಶಿವ ಒಡೆದು ಮೂಡಿದ್ದಾರೆ, ಲಿಂಗ ಒಡೆದು ಮೂಡಿದೆ ಅಂತ ಹೇಳ್ತಾರೆ. ಅದನ್ನು ನಾನು ನಂಬ್ತಾನೆ ಇರಲಿಲ್ಲ. ಬಟ್ ನಾನು 8th ಓದ್ತಾಗಿದ್ದಾಗಿಂದ ಹಿಡಿದು ಇಲ್ಲಿ ತನಕ ನಾನು ಅದನ್ನು ಗಮನಿಸ್ಕೊಂಡು ಬಂದಿದ್ದೀನಿ. ದಿನೇ ದಿನೇ ಅದು ಬೆಳೀತಾನೆ ಇದೆ. ನಾನು ನೋಡಿದಾಗ ಒಂದು ಉಂಡೆ ರೀತಿ ಬಂತು ಗೋಡೆ ಮೊಗಲಲ್ಲಿ. ಅಂದರೆ ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ದಪ್ಪ ದಪ್ಪ ಕಲ್ಲುಗಳಿದ್ದಾವೆ, ಅಂದರೆ ಕಲ್ಲಿನ ಕಂಬಗಳಿದೆ. ಅದ್ರ ಪಕ್ಕದಲ್ಲಿ ಅಲ್ಲಿ ಯಾವಾಗ್ಲೂ ಕಪ್ಪು ಇರುವೆಗಳೆಲ್ಲ ಓಡಾಡ್ತಾಯಿತ್ತು. ಸಕ್ಕರೆ ತೊಗೊಂಡೋಗಿ ಹಾಕೋರೆಲ್ಲ ಹಾಕ್ತಿದ್ರು. ನಾನು ಅದೇ ಮಾಡ್ತಾಯಿದ್ದೆ. ಬಸವ ಇದೆಯಲ್ಲ, ಹೊರಗಡೆ ಬರಬೇಕಾದ್ರೆ ಕಲ್ಲಿನ ಬಸವ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ. ಅಂದರೆ ಸ್ವಲ್ಪ ಈ ಕಡೆ ಸೈಡ್ ಬರಬೇಕು, ಒಳಗಡೆ ಹೋಗೋ ದಾರಿನಲ್ಲೇ ಇದೆ.
ಹಾಕ್ತಾಯಿದ್ರು. ಸ್ವಲ್ಪ ದಿನಗಳು ಅಂದರೆ ಒಂದೆರಡು ವರ್ಷ ಕಳೆದ ಮೇಲೆ ನಾನು ಅದನ್ನು ಗಮನ ಕೊಡೋಕ್ಕೆ ಶುರು ಮಾಡಿದೆ. ಏನಿದು ಈ ಥರ ದಿನೇ ದಿನ ಬೆಳೀತಾ ಇದೆಯಲ್ಲ, ಬರೀ ಉಂಡೆ ರೀತಿ ಒಳ್ಳೆ ಕಲ್ಲು ಥರ ಇತ್ತು, ಇವಾಗ ನೋಡಿದ್ರೆ ಒಂದು ರೀತಿ ಒಂಥರ ಸ್ಕ್ವಯರ್ ರೀತಿ ಬರ್ತಾ ಇದೆಯಲ್ಲ ಅಂತ ಗಮನ ಕೊಡೋಕ್ಕೆ ಶುರು ಮಾಡಿದೆ. ದಿನಗಳು ಹೋದಂತೆ ನನ್ನ ಎಜುಕೇಷನ್ ಮಾಡಿಕೊಂಡು ನಾನು ಮದುವೆಯಾಗಿ ದಿನಗಳು ಕಳೆದಂತೆ ಹಣೆ ಬಂತು, ಹುಬ್ಬು ಬಂತು, ಕಣ್ಣುಗಳು ಬಂತು, ಕೆನ್ನೆಗಳು ಬಂತು, ಗದ್ದ ಬಂತು, ಇವಾಗ ಕುತ್ತಿಗೆ ಬಂದಿದೆ. ಕುತ್ತಿಗೆ ಫುಲ್ ಆಗಿ ಈಗ ಆ ಕಡೆ ಈ ಕಡೆ ಭುಜ ಬರಬೇಕು ಮೇಲ್ಗಡೆ, ಅಷ್ಟು ಒಡೆದು ಮೂಡಿದ್ದಾರೆ ಶಿವ. ನಿಜಕ್ಕೂ ನನಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಮ್ಮ ತಾತನ ಮನೆ ದೇವರು ಎರಡು ಮನೆ ದೇವರಿದೆ. ಒಂದು ನಮ್ಮ ತಾತ ಹುಟ್ಟಿ ಬೆಳೆದಿರ್ತಕ್ಕಂತಹ ನಂಜುಂಡೇಶ್ವರ ಮತ್ತು ಗೋಪ್ನಳ್ಳಿಲಿ ಇರ್ತಕ್ಕಂತಹ ಚೌಡೇಶ್ವರಿ, ನಂಜನಗೂಡು ನಂಜುಂಡೇಶ್ವರ, ಗೋಪ್ನಳ್ಳಿಲಿರೋ ಚೌಡೇಶ್ವರಿ. ನಮ್ಮ ತಾತ ಬಂದ್ಬಿಟ್ಟು ಮನೆ ಮಗಳನ್ನೇ ಮದುವೆ ಅಂದರೆ ಹುಡುಗಿನ ಮದುವೆ ಮಾಡಿಕೊಂಡು ಮನೆ ಹಳಿನಾಗಿ ಇದ್ದಿದ್ರಿಂದ ಆ ಮನೆ ದೇವರು ಕಾಳಭೈರವ, ಆದಿಚುಂಚನಗಿರಿಲಿ ಇರ್ತಕ್ಕಂತಹ ಕಾಳಭೈರವೇಶ್ವರ ಸ್ವಾಮಿ. ಅಲ್ಲಿಗೂ ಸಹ ನಡ್ಕೊಳ್ತಾರೆ, ಇಲ್ಲಿಗೂ ಸಹ ನಡ್ಕೊಳ್ತಾರೆ, ಎರಡು ದೇವರನ್ನು ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಮಾತ್ರ ಯಾವಾಗಲೂ ನಮ್ಮ ತಾತನ ಮನೆ ದೇವರು ನಂಜುಂಡೇಶ್ವರಂಗೆ ನಾನು ತುಂಬಾ ಅಂದರೆ ಹುಟ್ಟಿ ಬೆಳೆದು ದಿನಾ ಬೆಳಗಾದ್ರೆ ನಾನು ಅದೇ ದಾರಿನಲ್ಲಿ ನನ್ನ ಶಾಲೆಗೆ ನಡ್ಕೊಂಡು ಹೋಗ್ಬೇಕಾಗಿತ್ತು, ಶಾಲೆಗೆ ನಡ್ಕೊಂಡು ಬರಬೇಕಾಗಿತ್ತು. ನಂಜನಗೂಡಲ್ಲೇ ನನ್ನದು ಎಜುಕೇಷನ್ ಎಲ್ಲ ಅಲ್ಲೇ ಆಯಿತು. ಅದಾದಮೇಲೆ ಮೈಸೂರು. ಹಂಗಾಗಿ ನನಗೆ ನಂಜುಂಡೇಶ್ವರನಿಗೂ ನನಗೂ ತುಂಬ ಅವಿನಾಭಾವ ಸಂಬಂಧ. ಜೊತೆಗೆ ಪ್ರತಿ ಸೋಮವಾರ ಶುಕ್ರವಾರ ಧೂಪ ಹಾಕ್ತಾಯಿದ್ವಿ. ಒಳಗಡೆ ಹೋಗಲಿಕ್ಕೆ ಕಷ್ಟ, ಆವತ್ತಿನ ದಿನ ತುಂಬ ರಶ್ ಇರ್ತಾಯಿತ್ತು. ಮನೆಗೂ ನಾವಿರೋ ಪ್ಲೇಸಿಗೂ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಬರಬೇಕು ಅಂತಂದ್ರೂ ಮಿನಿಮಮ್ಮು ತುಂಬ ಫಾಸ್ಟ್ ನಡಿತೀನಿ ಅಂತಂದ್ರೂ ಇವತ್ತಿನ ಜನ್ರೇಷನ್ಗೆ ಹೇಳ್ತಾ ಇರೋದು 1 ಅವರ್ ತೊಗೊಳ್ತಾರೆ. ಬಟ್ ನಾವು 20 ನಿಮಿಷದಲ್ಲಿ ಆ ಜಾಗಕ್ಕೆ ರೀಚ್ ಆಗ್ತಾಯಿದ್ವಿ. ಅದಾದಮೇಲೆ ಈಚೆನೇ ಕೈ ಮುಗಿದು ಶಿವ ಒಳ್ಳೇದು ಮಾಡಪ್ಪ ಅಂದ್ಕೊಂಡು ಕೈ ಮುಗಿದು ಎಲ್ಲ ಅಮಾವಾಸ್ಯೆ ಹುಣ್ಣಿಮೆ ಇರಬಾರ್ದು, ಮಂಗಳವಾರ ಶುಕ್ರವಾರ ಇರಬಾರ್ದು, ಇಂಥ ದಿನಗಳಲ್ಲಿ ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟು ಒಂದು 8 ಗಂಟೆಗೆ ಮನೆ ಬಿಡ್ತಾಯಿದ್ವಿ. ದೇವಸ್ಥಾನ ಒಳಗಡೆ ಓಡಾಡ್ಬೇಕಾದ್ರೆ 1 ಅವರ್ ಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದು ಮತ್ತೆ ಹೊರಗಡೆ ಬಂದು ಧೂಪ ಹಾಕಿ ನಾನು ಜೂನಿಯರ್ ಕಾಲೇಜಿಗೆ ನಾನು ಹೋಗ್ತಾ ಇದ್ದೆ. ಜೂನಿಯರ್ ಕಾಲೇಜ್ ಇರೋದು ನಿಮಗೆಲ್ಲ ನಂಜನಗೂಡು ಹತ್ರದಲ್ಲಿ ಇರ್ತಕ್ಕಂಥವ್ರಿಗೆ, ನಂಜನಗೂಡಲ್ಲಿರೋರಿಗೆಲ್ಲರಿಗೂ ಗೊತ್ತಿದೆ. ಹೋಗ್ತಾ ಇದ್ವಿ. ಈ ಥರ ಒಂದು ಅವಿನಾಭಾವ ಸಂಬಂಧ. ಏನೇ ಆದ್ರೂ ನಮ್ಮ ಶಿವರಾತ್ರಿ ಹಬ್ಬದ ದಿನ ನಮ್ಮ ಮನೆಯಿಂದ ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ವಿ. ಮನೆ ಮಂದಿ ಎಲ್ಲ ಸೇರಿಕೊಂಡು ಎತ್ತಿನ ಗಾಡಿ ಹುಲ್ಲ ಹಾಕಿ ಅದಕ್ಕೆ ಅದ್ರ ಮೇಲೆ ಚಾಪೆ ಹಾಕ್ಕೊಂಡು ಅಕ್ಕಪಕ್ಕದವ್ರನ್ನೆಲ್ಲ ಸೇರಿಸ್ಕೊಂಡು ಶಿವರಾತ್ರಿ ಹಬ್ಬದ ದಿನ ಬರೀ ಇವತ್ತು ನಾವೇನು ನಾವು ಇದೇ ಹೇಳ್ತೀವಿ, ಬಿಲ್ವಪತ್ರೆನೇ ಹೇಳ್ತೀವಲ್ಲ, ಅದು ತುಂಬ ಒಂದು ದೊಡ್ಡ ದೊಡ್ಡ ಕುಕ್ಕೆಗಳಲ್ಲಿ ತಗೊಳ್ತಿದ್ರು ತಾತ. ಎಲ್ಲರಿಗೂ ನಾವೆಲ್ಲ ಲಂಗ ಬ್ಲೌಸ್ ಹಾಕ್ಕೊಳ್ತಾ ಇದ್ವಲ್ವ, ಪುಟ್ಟ ಪುಟ್ಟ ಮಕ್ಕಳುಗಳು ನಾವುಗಳು ಒಂದು ಫ್ರಾಕ್ ರೀತಿನೋ ಇಲ್ಲ ಒಂದು ಲಂಗ ಬ್ಲೌಸ್ ಏನೋ ಹಾಕ್ಕೊಳ್ತಾ ಇದ್ರು. ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಓದ್ತಾ ಇದ್ದಾಗಲೆಲ್ಲ ಚೆನ್ನಾಗಿ ನೆನಪಿದೆ. ಅದನ್ನ ಲಂಗ ಕೊಡೋ ಮಗ ಅಂದ್ಬಿಟ್ಟು ಆ ಮಡ್ಲು ಅಂತ ಹೇಳ್ತೀವಿ ಅದನ್ನು. ಆ ಮಡ್ಲಿಗೆ ಒಂದಷ್ಟು ಬಿಲ್ವಪತ್ರೆನ ಹಾಕಿ ಒಂದೊಂದೇ ದಳ ಹಾಕಬೇಕು ಮಗ. ಒಂದೊಂದೇ ದಳ ಅಂದರೆ ಮೂರು ದಳಗಳು ಎಲೆಗಳು ಸೇರಿದ್ರೆ ಒಂದು ದಳ ಅಂತ ಹೇಳ್ತಾರೆ. ಆ ಮೂರು ದಳಗಳು ಸೇರಿರೋ ಒಂದು ಎಲೆನ ಒಂದೊಂದೇ ಒಂದೊಂದು ದೇವ್ರಿಗೆ ಹಾಕೊಂಡು ಬಾ ಅಂತ ಅನ್ನೋರು. ಲಾಸ್ಟಲ್ಲಿ ಉಳಿದಿರತಕ್ಕಂಥದ್ದನ್ನು ಶಿವನ ಪಾದಕ್ಕೆ ಅರ್ಪಿಸಿ ಬರ್ತಿದ್ವು. ಈ ಥರ ಎಲ್ಲ ನಮ್ಮ ಮನೆಯಲ್ಲಿ ಆಡಿ ಬೆಳೆದವರು ಒಂದು ಬೆಳೆದಿರೋದು. ಆಮೇಲೆ ಗಿರಿಜಾ ಕಲ್ಯಾಣ ಅಂತ ಮಾಡ್ತಾರಲ್ಲ ಅದು, ತೆಪ್ಪೋತ್ಸವ, ಇವೆಲ್ಲ ನಾವು ನೋಡಿ ಬೆಳೆದಿರ್ತಕ್ಕಂಥದ್ದು. ತುಂಬ ಅವಿನಾಭಾವ ಸಂಬಂಧ. ನಂಜುಂಡಪ್ಪ ಹತ್ತಿರದಲ್ಲಿರೋರ್ಕಿಂತ ದೂರದಲ್ಲಿರೋರಿಗೆ ತುಂಬ ಒಂದು ಏನಂತ ಹೇಳ್ತಾರೆ, ಪ್ರೀತಿ ಅಂತ ಹೇಳ್ತಾರೆ. ಅದು ನಿಜ ಕೂಡ ಹೌದು. ನಂಜುಂಡೇಶ್ವರ ದೇವಸ್ಥಾನಕ್ಕೆ ಯಾರೇ ದರ್ಶನ ಮಾಡಲಿ, ಈ ಪ್ರತಿ ಹುಣ್ಣಿಮೆಗೂ ತುಂಬ ಮಹತ್ವವಿದೆ. ನಂಜುಂಡೇಶ್ವರ ತುಂಬ ಕಾಯಿಲೆಗಳನ್ನು ಪರಿಹಾರ ಮಾಡಿದರೆ ಮಾಡ್ತಾರೆ ಕೂಡ. ನಂಜುಂಡೇಶ್ವರಕ್ಕೆ ಹೋಗಿ ಬಂದು ದೇವಸ್ಥಾನಕ್ಕೆ ಹೋಗಿ ಬರುವಂತಹ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಪಕ್ಕದಲ್ಲೇ ಇರೋ ಪರಶುರಾಮನಿಗೆ ಹೋಗಿ ಬನ್ನಿ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಖಂಡಿತವಾಗ್ಲೂ ಅಂದರೆ ಏನೇ ಅಂದ್ಕೊಂಡಿದ್ರು ಈಡೇರುತ್ತೆ, ಏನೇ ಬಗೆಹರಿಬೇಕು ಅಂದಿದ್ರು ಬಗೆಹರಿಯುತ್ತೆ. ಪರಶುರಾಮ ತಾಯಿಯಾದ ರೇಣುಕಾದೇವಿಯನ್ನು ಕೊಡ್ಲಿಯಲ್ಲಿ ಕತ್ತರಿಸಿ ಆ ಒಂದು ರಕ್ತಚಿಕ್ತವಾದ ಒಂದು ಆ ಕೊಡ್ಲಿಯನ್ನು ನಾವು ಪರಶುರಾಮ ದೇವಸ್ಥಾನ ಹತ್ರ ಸಣ್ಣದಾಗಿ ಹೊಳೆ ಹರಿಯುತ್ತೆ. ಆ ಹೊಳೆ ಬಂದು ನಮ್ಮ ಊರಿನಲ್ಲೇ, ನಮ್ಮೂರದ ಹತ್ರದಲ್ಲಿ ಇರ್ತಕ್ಕಂತಹ ಸಿದ್ದಯ್ಯನ ಸೇತುವೆ ಮುಖ, ಗುಂಡ್ಲ ಅಂತ ಹೇಳ್ತೀವಿ ಅದನ್ನು, ಸಿದ್ದಯ್ಯನ ಸೇತುವೆ ಮುಖಾಂತರ ಬಂದು ಅದಾದ ಮೇಲೆ ಪರಶುರಾಮ ದೇವಸ್ಥಾನಕ್ಕೆ ಬಂದು ಆಮೇಲೆ ಕಪಿಲಾ ನದಿಗೆ ಆ ಹೊಳೆ ಸೇರುತ್ತೆ. ಆ ಹೊಳೆಗೆ ಅವರು ಆ ಕೊಡ್ಲಿಯನ್ನು ತೊಳೆದಿರೋ ಜಾಗ ಅಷ್ಟು ಮಹತ್ವ ಇದೆ ಅಂತ ಹೇಳ್ತಾರೆ. ಅಲ್ಲೂ ಸಹ ಮೇತ್ಕೆ ಅಂತ ಒಂದು ಕಪ್ಪುದು ನಾಮದ್ದು ಉಂಡೆ ಥರನೇ ಇರುತ್ತೆ, ಬಟ್ ಅದು ನಾಮ ಅಲ್ಲ, ಮೇತ್ಕೆ ಅಂದ್ಬಿಟ್ಟು ಮಣ್ಣಿಂದ ಮಾಡಿರ್ತಕ್ಕಂಥದ್ದು ಅದು. ಆ ಜಾಗದಲ್ಲಿ ಯಾರೂ ಉಗುಳೋದಿಲ್ಲ, ಉಚ್ಚೆ ಮಾಡೋದಿಲ್ಲ. ತುಂಬ ಒಂದು ಮಡಿಯಿಂದ ಅದನ್ನು ಮೇತ್ಕೆನ ಮಾಡ್ತಾರೆ. ಮಡಿ ಏನಾರ ತಪ್ಪು, ಮೇತ್ಕೆ ಮಾಡಿರೋ ತಪ್ಪು ಅಪ್ಪಿತಪ್ಪಿ ಏನಾರು ತಪ್ಪು ಮಾಡಿದ್ರೆ ಮೇತ್ಕೆ ಉಂಡೆ ಬರೋದಿಲ್ಲ, ಒಡೆದೋಗ್ಬಿಡುತ್ತೆ, ಮಾರಕ್ಕೂ ಆಗೋದಿಲ್ಲ. 1 ರೂಪಾಯಿಗೆ 1 ಅಥವಾ 10 ರೂಪಾಯಿಗೆ 2, 5 ಆ ಥರ ಮಾರ್ತಾರೆ. ಖಂಡಿತ ತಗೊಳ್ಳಿ. ಆರೋಗ್ಯ ಸಮಸ್ಯೆ ಇದ್ದರೆ ಖಂಡಿತ ಅದು ಬಗೆಹರಿಯುತ್ತೆ. ನಂಜುಂಡೇಶ್ವರನ ದರ್ಶನ ಮಾಡಿದವರು ದಯವಿಟ್ಟು ಅಲ್ಲೇ ಅಲ್ಲೇ ಕಣ್ಣಿಗೆ ಕಾಣಿಸುತ್ತೆ, ದೇವಸ್ಥಾನದ ಮುಂದೆ ನೋಡಿದ್ರೆ ಕಾಣಿಸುತ್ತೆ, ಅಲ್ಲೇ ದಾರಿನೂ ಕಾಣಿಸುತ್ತೆ. ಪರಶುರಾಮನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಖಂಡಿತ ಒಳ್ಳೆಯದು. ಇನ್ನೊಂದು ಮನವಿ, ನಂಬೋರು ನಂಬಿ ಬಿಟ್ಟರೆ ಬಿಡಿ, ಬಟ್ ಇದು ಸತ್ಯ. ನಂಜುಂಡೇಶ್ವರನ ಹೆಂಡತಿ ನಮ್ಮ ಮೈಸೂರು ಚಾಮುಂಡೇಶ್ವರಿಯವರು ಮಲೆಯ ಮಹದೇಶ್ವರರ ತಂಗಿ ಅಂತ ಹೌದು. ನಂಜುಂಡೇಶ್ವರನ ಮದುವೆ ಆಗದಿರ ಅವ್ರ ಜೊತೆಯಲ್ಲಿ ಒಂದು ಸಂಬಂಧ ಇಟ್ಕೊಂಡಿರೋ ಕಾರಣ ತಂಗಿಯನ್ನು ದೂರ ಮಾಡಿ ಇವರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಅಲ್ಲಿ ನೋಡಿದಾಗ ಬೆಟ್ಟ ಕಾಣಿಸ್ತಾ ಇತ್ತಂತೆ. ಛೀ, ಇವಳು ಇಲ್ಲೂ ಕಾಣಿಸ್ತಾಳ ಅಂತಂದ್ಬಿಟ್ಟು ಆ ಬೆಟ್ಟದಿಂದ ಕೆಳಗಡೆ ಧುಮುಕಿ ಈಗಿರ್ತಕ್ಕಂತಹ ಮಹದೇಶ್ವರ ಬೆಟ್ಟ ಏನಿದೆಯೋ ಹಳ್ಳ, ಒಂದು ಹಳ್ಳದಲ್ಲಿ ಇರೋದು, ಬೆಟ್ಟದ ಮೇಲ್ಗಡೆ ಇಲ್ಲ, ಬೆಟ್ಟದಿಂದ ಹಳ್ಳದಲ್ಲಿ ಇರೋದು. ಅಂದರೆ ಒಂದು ಏನಂತ ಹೇಳ್ತಾರೆ, ಧುಮುಕ್ದಾಗ ಒಂದು ಹಳ್ಳ ಆಗುತ್ತಲ್ಲ, ಅದೇ ಥರನೇ ಒಂದು ಹಳ್ಳ ಇದೆ. ಎಲ್ಲ ಬೆಟ್ಟಗಳು ನೋಡ್ಬೋದು. ಬೆಟ್ಟದ ತುದಿಯಲ್ಲಿ ದೇವಸ್ಥಾನ ಇದ್ದರೆ ಮಾದಪ್ಪನ ಬೆಟ್ಟ ಬೆಟ್ಟದಿಂದ ತಳದಲ್ಲಿ ಇದೆ.
ಬೆಟ್ಟ ಹತ್ತಿ ಅಲ್ಲಿಂದ ಮತ್ತೆ ಕೆಳಗಡೆ ಬರುತ್ತೆ, ಅಲ್ಲಿ ಇದೆ ನಂಜುಂಡೇಶ್ವರನ ತೀರ್ಥ ಪ್ರಸಾದ. ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಹೋಗುವಾಗ ತಗೊಂಡು ಹೋಗಬಾರ್ದು. ಮಹದೇಶ್ವರರ ತೀರ್ಥ ಪ್ರಸಾದನ ಇಲ್ಲಿಗೆ ತಗೊಂಡು ಬರಬಾರ್ದು. ಇಲ್ಲಿಗೆ ದೇವಸ್ಥಾನಕ್ಕೆ ಹೋದವರು ಅಲ್ಲಿಗೆ ಹೋಗಬಾರ್ದು. ಇಲ್ಲಿಗೆ ಹೋಗಿದ್ದು ಬಂದ ಮೇಲೆ ಒಂದು ದಿನ ಬಿಟ್ಟು ಬೇಕಾದರೆ ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋದವರು ಮಹದೇಶ್ವರ ಬೆಟ್ಟಕ್ಕೆ ಹೋದವರು ಒಂದು ದಿನ ಬಿಟ್ಟು ಬೇಕಾದರೆ ಇಲ್ಲಿಗೆ ಹೋಗಿ. ಯಾಕೆಂದರೆ ಇದರಿಂದ ದೇವರುಗಳಿಗೂ ಸಹ ವೈಮನಸ್ಸಿದೆ. ಇದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಂಬಿಕೆ ಇರೋರಿಗೆ ಮಾತ್ರ. ಯಾಕೆಂದರೆ ಎಷ್ಟೋ ಜನ ಕ್ವಶನ್ಗಳು ಕೇಳ್ತಾರೆ, ಈ ಕಾಲದಲ್ಲೂ ಅಂತ. ಕಾಲ ಯಾವುದಾದ್ರೇನು ಅಲ್ವಾ? ಸೂರ್ಯ ಹುಡ್ತಾನೆ, ಚಂದ್ರ ರಾತ್ರಿ ಬರ್ತಾನೆ, ಸೂರ್ಯ ಬೆಳಗ್ಗೆ ಬರ್ತಾನೆ, ಬೆಳಿಗ್ಗೆ ಹುಟ್ಟು ಮತ್ತೆ ರಾತ್ರಿ ಹೋಗ್ತಾನೆ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಎಲ್ಲ ಅದೇನೆ. ಅನ್ನನ ಬಾಯಿಂದನೇ ತಿನ್ನೋದು, ಕಿವಿಯಿಂದನೇ ಮಾತನ್ನು ಕೇಳಿಸ್ಕೊಳ್ಳೋದು, ಕಣ್ಣಿಂದನೇ ನೋಡೋದು, ಕಾಲಿಂದನೇ ನಡೆಯೋದು ಅಲ್ವಾ? ಇದ್ಯಾವುದೂ ಬದಲಾಗಿಲ್ಲ ಅಂತಂದರೆ ಮನುಷ್ಯರಾದ ನಾವುಗಳು ಬದಲಾವಣೆ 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 ಗಾಳಿ ಅಂದ್ಕೊಂಡು ನಮ್ಮನ್ನೇ ನಾವು ಮರ್ತ್ಕೋತಾ ಇದ್ದೀವಿ, ಪ್ರತಿಯೊಂದನ್ನು ಮರ್ತ್ಕೋತಾ ಇದ್ದೀವಿ. ಹಾಗಾಗಿ ಹೇಳ್ತಿರೋದು, ನಂಬಿಕೆ ಇರೋರು ನಂಬಿ, ಇಲ್ಲ ಅಂದರೆ ಇಲ್ಲ. ಸ್ನೇಹಿತರೆ, ಇವತ್ತು ಸಂತೆಗೆ ಹೋಗಿ ಬಂದು ಸಾಮಾನೆಲ್ಲ ಜೋಡಿಸ್ಕೊಂಡು ಅದರ ಜೊತೆಯಲ್ಲಿ ಸ್ವಲ್ಪ ಉಪ್ಪಾಕಿ ನೆನೆ ಹಾಕಿದೆ, ಶುಂಠಿ ಅದನ್ನೆಲ್ಲ ತೊಳೆದಿಡ್ತಾ ಇದ್ದೀನಿ. ಕಾಳುಗಳೆಲ್ಲ ಮೊಳಕೆ ಕಟ್ಟೋದಕ್ಕೆ ಹಾಕಿದ್ದೀನಿ. ಬೇಸಿಗೆ ಕಾಲ ಅಲ್ವಾ, ಹಾಗೆ ತೊಳೆದು ಹಂಗೆ ಬಾಕ್ಸಲ್ಲಿ ಇಟ್ಬಿಟ್ರೆ ಬೇಗ ಮೊಳಕೆ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋ ಬರೋಕ್ಕಾಗೋದಿಲ್ಲ. ಕಾರಣ ಏನಂತಂದರೆ ನಂಜುಂಡೇಶ್ವರನ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಖಂಡಿತ ಬರೋರೆಲ್ಲ ಬನ್ನಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ. ನಂಜುಂಡೇಶ್ವರ ಜಾತ್ರೆಗೆ ಸ್ವಾಗತ ಬಯಸ್ತಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.